You eat ಅದು ರಾಂಗ್ ಆಗುತ್ತೆ. What did you eat? What did you eat for breakfast? What did you eat for breakfast? I ate chapatis, I ate idli, I ate pulao or I ate ragi mudde, anything. I ate ಅಂತ ಹೇಳ್ತೀವಿ. What did you do? I did something. What did you eat? I ate this thing. <clears throat> Okay, so what did you eat for breakfast? ನೀನು ಬ್ರೇಕ್ಫಾಸ್ಟಿಗೆ ಏನು ತಿಂದೆ? ಎಲ್ಲರೂ ಕೇಳೋದಿದೆ, ಈ ಡಿಡ್ ಯಾಕೆ ಬೇಕು? ವಾಟ್ ಏನು, ನೀನು ತಿಂದೆ ಬ್ರೇಕ್ಫಾಸ್ಟಿಗೆ, ಬ್ರೇಕ್ಫಾಸ್ಟಿಗೆ ಏನು ತಿಂದೆ? What did, ಆ ಡಿಡ್ ಯಾಕೆ ಬೇಕು? ಡಿಡ್ ಯಾಕೆ ಬೇಕು ಅಂತ ನಾವು ಡಿಸೈಡ್ ಮಾಡೋದಲ್ಲ. ಡಿಡ್ ಅಲ್ಲಿದೆ, ಅದು ಹಾಗೆ ಹಾಗೆ ಹಾಕ್ಬಿಟ್ಟೆ ಹೇಳಬೇಕು ಅನ್ನೋದು ರೂಲ್ ಇದೆ. So you have to follow. Question rule ಏನು? Question word, auxiliary verb. So auxiliary verb ನಾವು ಯೂಸ್ ಮಾಡಲೇಬೇಕು ಅದನ್ನು. ಓಕೆ, ನಾವು what did you watch on T V? What did you watch on T V? So ಇಲ್ಲಿ ನೋಡಿ, ಹೂ ಕೇಮ್, ಬಟ್ ಇಲ್ಲಿ what did you eat? So ಇಲ್ಲಿ what did you ate ಇಲ್ಲ. Why? Because ಇಲ್ಲಿ ಡಿಡ್ ಇದೆ ಆಲ್ರೆಡಿ. ಇದು ಪಾಸ್ಟ್ did ನಿಮಗೆ ತೋರಿಸ್ತಾ ಇದೆ, the question is in the past ಅಂತ. ಓಕೆ, ಹೂ ಸ್ಯಾಂಗ್ ಅದು ಪಾಸ್ಟಲ್ಲಿದೆ. ಇಲ್ಲಿ ಹೂ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
What you ಬರಲ್ಲ, what did you. What you eat, see, what you eat for breakfast, ಅದು it's not a complete sentence. What you eat for a breakfast, what you eat for breakfast is very good, it's healthy. What you eat for breakfast is healthy, ಅದು ಸೆಂಟೆನ್ಸ್ ಆಗ್ಬೋದು. It can't be a question without did. Okay, ಹಾಂ, any questions?
ಸರ್.
ಹಾಂ
ಹಾಂ ಸರ್, ಅದು ಸೆಂಟೆನ್ಸ್ ಅಲ್ಲಿ ಡಿಡ್ ಬಂದ್ರೆ ನಾವು ನೆಕ್ಸ್ಟ್ ವರ್ಬ್ ಏನಿರುತ್ತಲ್ಲ ಸರ್, ಅದು ಫಸ್ಟ್ ವರ್ಬ್ನಲ್ಲೇ ಇರುತ್ತಲ್ಲ ಸರ್ ಅದು?
ಎಕ್ಸಾಕ್ಟ್ಲಿ ಅದನ್ನೇ ನಾನು ಹೇಳ್ತಾ ಇರೋದು. ಅದೇ ನಾನೀಗ ಹೇಳಿದೆ, ಹೂ ಸ್ಯಾಂಗ್ ಇದೆ ನಿಮಗಿಲ್ಲಿ, ಬಟ್ ಇಲ್ಲಿ what did eat ಇದೆ. ಸೊ ಏಟ್ ಇಲ್ಲ ಅಂತಲೇ ನಾನು ಹೇಳಿದೆ. ಏಟ್ ಯಾಕಿಲ್ಲ? ಆಲ್ರೆಡಿ did past ಅಂತ ತೋರಿಸುತ್ತೆ. ಅದನ್ನು ಡಿಡ್ ಅಂತ ನಾವು ಯೂಸ್ ಮಾಡಿರೋದೇ ಪಾಸ್ಟ್ ಅಂತ ತೋರಿಸುತ್ತೆ. ಅದಕ್ಕೆ what did you eat, infinitive ಅಂತ ಏನಕ್ಕೆ ಹೇಳಿದೆ ನಾನು? ಸೊ ಸಿ ಬೇಸಿಕ್ಲಿ ನಾನು ಫಸ್ಟಿಗೆ ನಿಮಗೆ ಹೇಳಿದೆ ಕ್ವೆಶ್ಚನ್ ವರ್ಡ್ ಕ್ವಾಸಿ ಅಂತ ಏನಕ್ಕೆ ಹೇಳ್ತೀವಿ? Quasi Q U question word ಆಯಿತು. ಇದೇನದು? ಆಕ್ಸಿಲರಿ ವರ್ಬ್ ಎ, ಇದು ಸಬ್ಜೆಕ್ಟ್ you. ಈ ಐ ಏನಿದೆ? ಐ ಅಂದರೆ ಏನು? ಇನ್ಫಿನಿಟಿವ್. ಇನ್ಫಿನಿಟಿವ್ ಅಂದರೆ ಏನು? Base verb, right? Infinitive ಅಂತ ನಾವೇನು ಹೇಳ್ತೀವಿ ಅದು ಬೇಸ್ ವರ್ಬ್. ಓಕೆ, ಸೊ ಈ ಫಾರ್ಮುಲಾನ ಹೇಳುತ್ತೆ ನಿಮಗೆ ಇಲ್ಲಿ I A ಬರಬೇಕು, I mean first ಫಾರ್ಮೇ ಬರಬೇಕು ಅಂತ. ಓಕೆ, ಯಾ. ನಾವು what did you watch, what did you watch ಕನ್ನಡದಲ್ಲಿ ಏನು ಕೇಳ್ತೀವಿ ಅಂತ ಹೇಳಿದ್ರೆ, ಕನ್ನಡದಲ್ಲಿ ಪಾಸ್ಟ ಪಾಸ್ಟಲ್ಲೇ ಕೇಳಿ, ನೀನೇನು ನೋಡಿದೆ. This is the main difference. ನೀನೇನು ನೋಡಿದೆ ಅಂದರೆ ಟಿ ವಿಯಲ್ಲಿ ನೀನೇನು ನೋಡಿದೆ, ನಾನು ಸಿನಿಮಾ ನೋಡಿದೆ. ಈ ನೋಡಿದೆ ನೋಡಿದೆ ಕನ್ನಡದಲ್ಲಿ ಎರಡೂ ಒಂದೇ ಇದೆ. ಇಂಗ್ಲೀಷಲ್ಲಿ what did you watch ಅಂತ ಪ್ರಶ್ನೆ ಇದ್ದಾಗ ಉತ್ತರ ಒಂದು ವೇಳೆ I watched, ಇಲ್ಲಿ
On the T.
I watched a movie on the T V, I watched a movie. ಅಸಿ ಇಲ್ಲಿ ವಾಚ್ಡ್ ವಾಚ್ಡ್ ಇಡಿ ಬರಬೇಕು, ಪಾಸ್ಟ್ ಬರಬೇಕು. ಬಟ್ ಪ್ರಶ್ನೆಯಲ್ಲಿ ಏನಿದೆ? What did you watch ಇದೆ. ಕನ್ನಡದಲ್ಲಿ ಹಾಗಿಲ್ಲ. ಕನ್ನಡದಲ್ಲಿ ಹೇಗಿದೆ? ನೀನು ಟಿ ವಿಯಲ್ಲಿ ಏನು ನೋಡಿದೆ? ಏನು ನೋಡಿದೆ ಟಿ ವಿಯಲ್ಲಿ? ನೋಡಿದೆ ಇದೆಯಾ? ದೇ ಇದೆ. ನಾನು ಟಿ ವಿಯಲ್ಲಿ ಒಂದು ಸಿನಿಮಾ ನೋಡಿದೆ. ಸೊ ನೋಡಿದೆ ನೋಡಿದೆ ಹಾಗೆ ಇದೆಯಾ? ಇದೇ ಕನ್ಫ್ಯೂಷನ್ನು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಎಲ್ರಿಗೂ ಆಗೋದು. ಕನ್ನಡದಲ್ಲಿ ನೋಡಿದೆ ನೋಡಿದೆ ಅಂತಿದೆ, ಇಂಗ್ಲೀಷಲ್ಲಿ ಮಾತ್ರ ಪ್ರಶ್ನೆ ಏನು ನೋಡಿದೆ ಅನ್ನೋದಕ್ಕೆ what watched ಅಂತಲ್ಲ, what did you watched ಅಲ್ಲ, what you watched ಅಲ್ಲ, what did you watch. So did ಬಂದ ಮೇಲೆ ಡಿಡ್ ಅಂತಲ್ಲ, ಯಾವುದೇ ಆಕ್ಸಿಲರಿ ವರ್ಬ್ ಬರಲಿ, do, does, did, will, ಇವು ಯಾವುದೇ ಬಂದ್ರೂ ನೀವು ಇನ್ಫಿನಿಟಿನೇ ಹಾಕಬೇಕು. ಅದಕ್ಕೆ ಈ ರೂಲ್ ಅಂತ ಕೊಟ್ಟಿರೋದು. Q U question word, A auxiliary verb, S subject, I infinitive. Infinitive ಅಂದ್ರೇನು? Base verb. ಇದು ಪದೇ ಪದೇ ಹೇಳ್ತಾ ಇರಿ, ನೆನ್ಪಿಟ್ಕೊಳ್ಳಿ. ಇನ್ಫಿನಿಟಿವ್ ಅಂದರೆ ಬೇಸ್ ವರ್ಬ್. ಬೇಸ್ ವರ್ಬ್ ಅಂದರೆ first form of the verb. Take, took, taken. Take is the infinitive, take is the base verb. And take ಅಂತ ನೀವು ಅದನ್ನು ಯು ಮಾಡಿದ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಬರುವಂಥದ್ದು ಅಂತಲೂ ಹೇಳ್ಬೋದು. ಬಟ್ it's ಅದಂಗೆ ಕರೆಕ್ಟ್ ಆಗಲ್ಲ ಅದು, ಯಾಕೆಂದರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಟೇಕ್ಸು ಬರುತ್ತೆ, ರೈಟ್? ಓಕೆ, ನಾವು what did you ಇದಾಯ್ತಲ್ಲ, what did you watch on T V? What did you see ಅಂತ ಹೇಳಬೇಡಿ. ಸಿ ಅಂದರೆ ನೋಡುವುದು. ಸಿ ನೋಡುವುದು ಅಂದರೆ ನೋಡುವುದೊಂದು, ವೀಕ್ಷಣೆ ಒಂದು. ವಿ ಈಗ what did you see on T V ಅಂತಲೂ ಕೇಳ್ಬೋದು. What did you see on T V? T ವಿಲಿ ಏನೋ ನೋಡಿದೆಯಲ್ಲ, ಏನದು ಅಂತ ಕೇಳ್ಬೋದು. ನೋಡುವುದಕ್ಕೂ ವೀಕ್ಷಿಸೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಏನೋ ಟಿ ವಿಲಿ ನೋಡಿದೆಯಲ್ಲ, ಏನದು? ನಾನೇನೋ ಟಿ ವಿಲಿ ನೋಡಿದೆ, I saw something on the T V. What was that? Someone was doing something. ಯಾರೋ ಏನೋ ಮಾಡ್ತಿದ್ರು, ಅದನ್ನು ನೋಡಿದೆ ನಾನು. ಓಕೆ, ಸೊ that ಆವಾಗ ಸಿ ಯೂಸ್ ಮಾಡ್ಬೋದು. ಬಟ್ ವೀಕ್ಷಣೆ ಅಂತ ಬಂದಾಗ ನಾವು ವಾಚ್ ಅಂತಲೇ ಯೂಸ್ ಮಾಡಬೇಕು. What did you wear to the party? What did you wear to the party? Wear ಅಂದರೆ ಏನು? ಧರಿಸುವುದು. ಸೊ ನಾನು ಹೇಳಿಲ್ವ ನಿಮಗೆ, ಎಷ್ಟು ಕ್ರಿಯಾಪದಗಳು ಕಲಿತ್ರೂ ನಮಗೆ ಸಾಲೋದಿಲ್ಲ. ಎಷ್ಟೇ ಕಲಿತ್ರೂ ಏನಾದರೂ ಒಂದು ಉಳ್ಕೊಳ್ಳುತ್ತೆ. ಹಾಂ, ಅದಕ್ಕೇನು ಅನ್ನೋದು, ಇದಕ್ಕೇನು ಅನ್ನೋದು. Okay, so what did you wear to the party? ಪಾರ್ಟಿಗೆ ನೀನು ಏನು ಧರಿಸಿದ್ದೆ, ನೀನೇನು ಯಾವ ಥರ ಬಟ್ಟೆ ಹಾಕ್ಕೊಂಡಿದ್ದೆ ಪಾರ್ಟಿಗೆ ಅಂತ ಅರ್ಥ. ಓಕೆ, ಪಾರ್ಟಿಗೆ ಪಾರ್ಟಿ ಡ್ರೆಸ್ಸೇ ಹಾಕ್ಕೊಂಡಿದ್ಯಾ ಅಥವಾ ನೀನು ಕ್ಯಾಶುವಲ್ ಆಗಿ ಹಾಕ್ಕೊಂಡ್ಯಾ ಅಂತ. What did you read last week? What did you read last week? So ಇಲ್ಲಿ ರೀಡ್ ಅನ್ನೋದು ಇದೆಯಲ್ಲ, ಪ್ರೊನೌನ್ಸಿಯೇಷನ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ರೀಡ್ ಅನ್ನೋದು ರೆಡ್ ಅಂತಲೂ ಆಗುತ್ತೆ. ಯಾವಾಗ? ಪಾಸ್ಟ್ ಟೆನ್ಸಲ್ಲಿ ನಾವು ಪಾಸಿಟಿವ್ ಸೆಂಟೆನ್ಸ್ ಹೇಳಬೇಕಾದ್ರೆ, ಅಫರ್ಮೇಟಿವ್ ಸೆಂಟೆನ್ಸ್ ಹೇಳಬೇಕು. I read something, ನಾನೇನೋ ಓದಿದೆ. I read a book, I read an interesting article, ನಾನೊಂದು ಇಂಟ್ರೆಸ್ಟಿಂಗ್ ಆರ್ಟಿಕಲ್ ಓದಿದೆ. ಓಕೆ, I read. ಅದರದ್ದು ಪ್ರೆಸೆಂಟ್ ಫಾರ್ಮ್ ಏನು, I mean infinitive form ಏನು? ರೀಡ್. ಸ್ಪೆಲ್ಲಿಂಗ್ ಒಂದೇ ಇರುತ್ತೆ. ಅಲ್ಲಿ ನೀವು ಹೇಳಬೇಕಾದ್ರೆ ಅದು ಆಟೋಮೆಟಿಕ್ಕಾಗಿ ಬರಬೇಕಷ್ಟೆ. ಕ್ವೆಶ್ಚನ್ ಕೇಳಬೇಕಾದ್ರೂ ರೀಡ್ ಅಂದರೆ what did you read, what you read, what did you read last week? Last week ಏನು ಕಲ್ ಏನು ಓದಿದೆ ನೀನು ಅಂತ. ಓಕೆ, ನೆಕ್ಸ್ಟ್ ನೋಡಿ, what did you buy ಅಷ್ಟೇ. So what did you buy, ನೀನೇನು ಪರ್ಚೇಸ್ ಮಾಡಿದೆ, ನೀನೇನು ಖರೀದಿ ಮಾಡಿದೆ. ವಾಟ್ ಹ್ಯಾ ಹಾಂ ಇಲ್ಲಿ ನೋಡಿ, what did happen today ಅಂತಲ್ಲ, ಅಥವಾ ಎಸ್ಟರ್ಡೇ. ಡೈರೆಕ್ಟಾಗಿ ಕೇಳ್ಬೋದು, what happen today, what happen yesterday, ಏನಾಯಿತು.
ಓಕೆ, ಏನಾಯಿತು, ಅವನಿಗೇನಾಯಿತು, ಅವರಿಗೇನು, what happen to him, what happen to them, what happen. ಅಲ್ಲಿಗೆ ನೀವು ಡೈರೆಕ್ಟಾಗಿ ಡಿಡ್ ಏನು ಹಾಕೋ ಅವಶ್ಯಕತೆ ಇಲ್ಲ. What did happen ಅಂದರೆ ಅದು what did happen ಅಂದರೆ ಒತ್ತಿ ಕೇಳೋದಕ್ಕೆ ನಾವು what did happen ಅಂತ ಕೇಳ್ತೀವಿ. ತಪ್ಪು ಅಂತಲ್ಲ, what did happen, did ಆದಮೇಲೆ ಹ್ಯಾಪನ್ ಅಂತಲೇ ಬರಬೇಕು, ಹ್ಯಾಪನ್ಡ್ ಅಲ್ಲ. Okay, what did you do on your birthday? What you do on your birthday? ನೀನು ನಿನ್ನ ಬರ್ತ್ಡೇಲಿ ಏನು ಮಾಡಿದೆ, ಹುಟ್ಟಿದಬ್ಬಕ್ಕೆ ಏನು ಮಾಡಿದೆ? What did you find in the park? What did you find in the park? ಏನೋ ಹುಡುಕ್ತಾ ಇದೆಯಲ್ಲ, ಏನಾದರೂ ಸಿಗ್ತಾ ನಿನಗೆ ಪಾರ್ಕಲ್ಲಿ, ಏನಾದರೂ ಸಿಗ್ತಾ, ಅಥವಾ ನೀನೇನಾದರೂ ಪಾರ್ಕಲ್ಲಿ ಕಂಡುಕೊಂಡೆಯಾ? ಈ ಫೈಂಡ್ ಅಂತ ಹೇಳೋದು ಅದರ ಸರಿಯಾದ ಮೀನಿಂಗು ಕಂಡುಕೊಳ್ಳುವುದು ಅಥವಾ ಹುಡುಕಿ ಕಂಡುಕೊಳ್ಳುವುದು, ಆ ಮೀನಿಂಗ್ ಬರುತ್ತೆ ಕನ್ನಡ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಕರೆಕ್ಟಾಗಿ ಹೇಳಬೇಕು ಅಂತ ಹೇಳಿದ್ರೆ ಅಥವಾ ಹುಡುಕಿ ಕಂಡುಕೊಳ್ಳುವುದು ಅಥವಾ ನಮಗೆ ಅದು ಸಿಗುವುದು, ಗೋಚರಿಸುವುದು, ಈ ಮೀನಿಂಗ್ ಬರುತ್ತೆ. ಓಕೆ, ಈಗ ನಾವು ಕೆಲವು ಸಲ ಹೇಳ್ತೀವಿ I find it very difficult, I find it very easy ಅಂತ ಹೇಳ್ಬೋದು. ಅಂದರೆ ಅದರ ಅರ್ಥ ಏನು? ಅಲ್ಲಿ ಹುಡುಕಿ ಕಂಡುಕೊಳ್ಳುವುದು ಅಂತಲ್ಲ, ಅದರ ನನಗದು ಸುಲಭ ಅಂತ ಸಿಗುತ್ತೆ, ನನಗೆ ಸುಲಭವಾಗಿ ಅದು ಸಿಗುತ್ತೆ, ಸುಲಭವಾಗಿ ಈಸಿ ಅಂತ ಅನಿಸುತ್ತೆ, ಕಷ್ಟ ಅಂತ ಅನಿಸುತ್ತೆ ಅಂತ ಹೇಳೋದು. ಅನಿಸುವಿಕೆ ಅಂತಲೂ ಬರುತ್ತೆ ಕೆಲವು ಸಲ. I find it very hard, ನನಗೆ ಕೆಲವು ಸಲ ಅದು ತುಂಬ ಕಷ್ಟ ಅಂತ ಅನಿಸುತ್ತೆ. ಓಕೆ, ಆ ಮೀನಿಂಗ್ ಬರುತ್ತೆ. What did you learn at school? ನೀನು ಶಾಲೆಯಲ್ಲಿ ಏನು ಕಲಿತೆ? ಲರ್ನ್, ಲರ್ನ್ ಅಂದರೆ ಕಲಿಯುವುದು. What did you learn, what did you learnt, learned ಅಲ್ಲ, learn. What did you learn? What did you say to her? What did you say to her? ಅವಳಿಗೆ ನೀನು ಏನು ಹೇಳಿದೆ, ಅವಳಿಗೆ ನೀನು ಏನು ಹೇಳಿದೆ? What did you say her ಅಲ್ಲ, ಅವಳಿಗೆ ಅಂತ ಹೇಳ್ತೀವಲ್ವಾ, ಅಗೇನೆ ಇಲ್ಲಿ ಟು, ಅವಳಿಗೆ ನೀನು ಏನು ಹೇಳಿದೆ, ಅವಳು ನೀನು ಏನು ಹೇಳಿದೆ ಅಂದರೆ ಮಾತ್ರ ಅದು what did you say her, which is actually wrong, right? ಅದು ಇಂಗ್ಲೀಷ್ ಕನ್ನಡದಲ್ಲೂ ರಾಂಗೇ ಅದು. So what did you say to her, ಅವಳಿಗೆ ಏನು ಹೇಳಿದೆ. ಸೊ ಇಲ್ಲಿ ಹರ್ನ ತೆಗೆದು ನೀವು ಬೇರೆ ವರ್ಡ್ಸ್ ಹಾಕೋದಾದರೆ what did you say to him, ಅವನಿಗೇನು ಹೇಳಿದೆ. What did you say to them, ಏನಾಯ್ತು ಇದು? ಹಾಂ, so what did you say to him, ಅವನಿಗೇನು ಹೇಳಿದೆ. What did you say to them, ಅವರಿಗೇನು ಹೇಳಿದೆ. What did you say to me, ನನಗೇನು ಹೇಳಿದೆ. What did you say to Srikanth, name. What did you say to Sanju, ಆ ಹೆಸರನ್ನು ತಗೊಂಡು ಹೇಳೋದಾದರೆ ನೀನು ಸಂಜುಗೆ ಏನು ಹೇಳಿದೆ, ಶ್ರೀಕಾಂತಿಗೆ ಏನು ಹೇಳಿದೆ. ಹ್ಞೂ okay. ನಾವು when did you wake up, what ಆಯಿತು, when, when ತಗೊಳ್ಳೋಣ. When did you wake up? So what, when ಇವೆಲ್ಲದಕ್ಕೂ ಹಾಕಬೇಕು. ಹೂಗು ಹೂಗೊಂದು ಬಿಟ್ಟು ಹೂಗು ಹಾಕಬೇಕು. Who did you meet, ನೀನು ಯಾರನ್ನ ಮೀಟ್ ಮಾಡಿದೆ, ಆ ಥರನೂ ಕೇಳೋದು ಉಂಟು. ಓಕೆ, ಅದಾದಮೇಲೆ ನೋಡೋಣ. When when did you wake up, ನೀನು ಯಾವಾಗ ಎಚ್ಚರ ಆದೆ. ವೇಕಪ್ ಅಂದರೆ ಗೆಟಪ್ ಡಿಫ್ರೆನ್ಸ್ ಇದೆ. ವೇಕಪ್ ಅಂದರೆ ಎಚ್ಚರ ಆಗೋದು, ಗೆಟಪ್ ಅಂದರೆ ಎದ್ದೇಳೋದು.
When did you wake up? ನೀನು ಎಷ್ಟೊತ್ತಿಗೆ ಎಚ್ಚರ ಆದೆ? When D ಎಷ್ಟೊತ್ತಿಗೆ, ಯಾವಾಗ, ಎರಡು ಒಂದೇನೆ. ಅಥವಾ ಇದನ್ನು what time did you wake up? ನೀನು ಎದ್ದಾಗ ಸಮಯ ಏನು, ಅಥವಾ ನೀನು ಎಷ್ಟು ಗಂಟೆಗೆ ಎದ್ದೆ, ಅಥವಾ ನೀನು ಯಾವಾಗ ಎದ್ದೆ. ಯಾವಾಗ ಎದ್ದೆ ಅಂತ ಕೇಳೋದಾದರೆ ವೆನ್, ಎಷ್ಟೊತ್ತಿಗೆ ಎದ್ದೆ ಅಂತ ಕೇಳಿದ್ರೆ what time. When did you go to school? ನೀನು ಶಾಲೆಗೆ ಯಾವಾಗ ಹೋದೆ? When did you meet your friend? ನಿನ್ನ ಫ್ರೆಂಡನ್ನು ಯಾವಾಗ ಮೀಟ್ ಮಾಡಿದೆ? Okay, so there are around hundred questions ಇದೆ, will go through those. When did you finish your homework? ನೀನು ನಿನ್ನ ಫಿ ಹೋಮ್ವರ್ಕನ್ನು ಯಾವಾಗ ಫಿನಿಶ್ ಮಾಡಿದೆ? When did you when did the movie start? Movie ಯಾವಾಗ ಸ್ಟಾರ್ಟ್ ಆಯಿತು? ಸಿನಿಮಾ ಯಾವಾಗ ಸ್ಟಾರ್ಟ್ ಆಯಿತು? When did he call you? ಅವನು ನಿನಗೆ ಯಾವಾಗ ಕಾಲ್ ಮಾಡ್ದ? When did he call you? When when did you go to bed? See, go to bed ಅಂದರೆ ಮಲಗಲು ಹೋಗುವುದು, ಅಂದರೆ ಮಲಗ್ ಮಲಗುವುದು ಅಂತ ಅರ್ಥ. When did you go to bed? ನೀನು ಯಾವಾಗ ಮಲಗದೆ ಅಥವಾ ನೀನು ಯಾವಾಗ ಮಲಗಲಿಕ್ಕೆ ಹೋದೆ, ಆ ಮೀನಿಂಗ್ ಬರುತ್ತೆ. When did you visit your grandparents? ನೀನು ನಿನ್ನ ಗ್ರ್ಯಾಂಡ್ ಪೇರೆಂಟ್ಸನ್ನು ಯಾವಾಗ ವಿಸಿಟ್ ಮಾಡಿದೆ? ಗ್ರ್ಯಾಂಡ್ ಪೇರೆಂಟ್ಸ್ ಅಂದರೆ ಅಜ್ಜ ಅಜ್ಜಿಯರು. When did the rain stop? ಮಳೆ ಯಾವಾಗ ನಿಂತಿತು? ಓಕೆ, ಅಥವಾ ಮಳೆ ಯಾವಾಗ ನಿಲ್ತು? When did you start learning English? So ಇಲ್ಲಿ ನೋಡಿ, start is the main verb, learning is the gerund ಅಂತ ಹೇಳ್ತೀವಿ. ಅದು ನೌನ್ ಫಾರ್ಮಲ್ಲಿರುತ್ತೆ. I N G ಇದ್ರೂ that is not the main verb, start is the main verb. So ಇಲ್ಲಿ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. When did you, subject ಆದಮೇಲೆ ಯಾವುದು ಬರುತ್ತೆ? ಸಬ್ಜೆಕ್ಟ್ ಆದಮೇಲೆ ಕ್ರಿಯಾ ಕ್ರಿಯಾಪದದ ಥರ ಏನಾದರೂ ಬಂದರೆ ಅದು ಕ್ರಿಯಾಪದನೇ. When did you start learning? So ಇಲ್ಲಿ ಈ ಸೆಂಟೆನ್ಸಲ್ಲಿ ವರ್ಬ್, ಮೇನ್ ವರ್ಬ್ ಯಾವುದು ಅಂತ ಕೇಳಿದ್ರೆ ನೀವು ಲರ್ನಿಂಗ್ ಅಂತ ಹೇಳಂಗಿಲ್ಲ, because learning it's not the verb here. Okay, shall we take a break? ಒಂದು ಬ್ರೇಕ್ ತೊಗೊಳ್ಳೋಣ, ಬ್ರೇಕ್ ಆದಮೇಲೆ ಕಂಟಿನ್ಯೂ ಮಾಡೋಣ. Okay, so learning is not the verb here, start is the verb. Subject ಆದಮೇಲೆ ಏನು ಬರುತ್ತೆ ಅದೇ ಮೇನ್ ವರ್ಬ್ ಆಗಿರುತ್ತೆ ಸೆಂಟೆನ್ಸ್ದು. Learning, when did you start learning English ಅಂದರೆ ನೀನು ಇಂಗ್ಲೀಷ್ ಕಲಿಯುವುದನ್ನು, ಕಲಿಯುವುದನ್ನು, ಆ ಕಲಿಯುವುದು, ಕಲಿಯುವುದು ಅನ್ನೋದಕ್ಕೆ ಲರ್ನಿಂಗ್. ಆ ಕಲಿಯುವುದು it's not a verb, ಅದು ಕ್ರಿಯಾಪದ ಅಲ್ಲ. ಕಲಿಯು ಇಂಗ್ಲೀಷ್ ಕಲಿಯುವುದನ್ನು ಯಾವಾಗ ಶುರು ಮಾಡಿದೆ, ಈ ಶುರು ಮಾಡೋದು ಕ್ರಿಯಾಪದ. Okay, yeah, will see in the next half. Okay, so Kannada.